ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಆ, ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸಮಗ್ರ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ ಕೊಡ್ತಿರೋ ಶಾಲೆ ಯಾವುದಪ್ಪ ಅಂದರೆ ಎಲ್ಲರೂ ಕೂಡ ಹೇಳ್ತಾರೆ ಶಾಸ್ತ್ರಿ ಪಬ್ಲಿಕ್ ಸ್ಕೂಲ್ ಹುಣಸೂರು ಅಂತ. ಹಾಗಾಗಿ ಒಂದು ಇವತ್ತಿನ ಒಂದು ಆಗಸ್ಟ್ ಫಿಫ್ಟೀನ್ತ್ ಏನಿದೆ, ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ವಿಶೇಷವಾದ ಒಂದು ಪ್ರೋಗ್ರಾಮ್ನ ನಡೆಸ್ಕೊಟ್ರು. ಅಲ್ಲಿಯ ಒಂದು ವಿಡಿಯೋ ಮತ್ತು ಅಲ್ಲಿ ಬಂದಂಥ ಅತಿಥಿಗಳು, ಅವ್ರಿಗೆ ಮತ್ತು ಸ್ಟೂಡೆಂಟ್ಗಳೆಲ್ಲ ಏನು ಪಾರ್ಟಿಸಿಪೇಟ್ ಮಾಡಿದರು, ಗೆದ್ದಿರೋಂಥವ್ರಿಗೆ ಪ್ರೈಜ್ನ ಕೊಡೋಂಥದ್ದು, ಆ, ಅಲ್ಲಿಯ ಒಂದು ಮ್ಯಾನೇಜ್ಮೆಂಟು, ಶಿಕ್ಷಕರು ಮತ್ತು ಪೇರೆಂಟ್ಸು ಪ್ರತಿಯೊಬ್ಬರು ಕೂಡ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಮಾಹಿತಿ ಸಿಗುತ್ತೆ. ಅವರಿಗೆ ಸನ್ಮಾನ ಮಾಡಿರೋಂಥದ್ದು ಅತಿಥಿಗಳಿಗೆ ಮುಂದೆ ನೋಡ್ಬೋದು ನೀವು.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ಭಾರತೀಯರಾಗಿ ತುಂಬ ಹೆಮ್ಮೆ ಪಡೋಂಥ ದಿನ ಆಗಿದೆ. ಆ, ಎಲ್ಲರೂ ಕೂಡ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಆ, ನಮ್ಮ ಫ್ರೀಡಮ್ ಫೈಟರ್ಸು ಸಾಕಷ್ಟು ಜನ ಅವರ ಒಂದು ಕಷ್ಟ, ನೋವು, ನಲಿವು, ರಕ್ತ, ಆ, ಬೆವರು ಸುರಿಸಿರೋದು ಮತ್ತು ಸಾಕಷ್ಟು ನೋವನ್ನ ಪಟ್ಟು ನಮಗೆ ಸ್ವಾತಂತ್ರ್ಯನ ತಂದುಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾವು ಚಿರಋಣಿಯಾಗಿತ್ಕೊಂಡು ಇವತ್ತು ತುಂಬ ಖುಷಿಯಿಂದ, ಹೆಮ್ಮೆಯಿಂದ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಒಂದು ದೇಶಾಭಿಮಾನ ಪ್ರತಿಯೊಬ್ಬರಲ್ಲೂ ಇರಲಿ. ನಮ್ಮ ದೇಶನ ಮುನ್ನಡೆಸಲಿಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
Thank you.
Thank you.
Congratulation ಮಗಳೇ, ಆ್ಯಂಕರಿಂಗ್ ಮಾಡ್ತಾಯಿದ್ದೀರಾ, ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್ you. ಸ್ನೇಹಿತರೆ, ಆ, ಇದು ನಮ್ಮ ಮಕ್ಕಳು ಓದ್ತಿರೋಂಥ ಒಂದು ಶಾಸ್ತ್ರಿ ಪಬ್ಲಿಕ್ ಸ್ಕೂಲಲ್ಲಿ ಇವತ್ತು ಒಂದು ಇಂಡಿಪೆಂಡೆನ್ಸ್ ಡೇ ಏನಿದೆ ಸೆಲೆಬ್ರೇಟ್ ಮಾಡಿ ಆ ಮಕ್ಕಳುಗಳಿಗೆ ಅದರ ಒಂದು ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ಹಾಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಈಗಿನ ಏನು ಒಂದು ಮಕ್ಕಳುಗಳಿಗೆ ಒಂದು ಸಂಸ್ಕಾರ, ಶಿಕ್ಷಣ, ಸಂಸ್ಕೃತಿ ಬಗ್ಗೆ ಆ, ಹೇಗೆ ಒಂದು ಜೀವನ ರೂಪಿಸ್ಕೋಬೇಕು ಅನ್ನೋ ಒಂದು ವ್ಯಾಲ್ಯೂ, ಅವರ ಒಂದು ಜೀವನದ ವ್ಯಾಲ್ಯೂ ಬಗ್ಗೆ ತಿಳಿಸ್ಕೊಡ್ತಾ ಇರೋಂಥ ಮ್ಯಾನೇಜ್ಮೆಂಟ್ ಇರ್ಬೋದು, ಶಿಕ್ಷಕರಿರ್ಬೋದು, ಮತ್ತು ಅದಕ್ಕೆ ಸಪೋರ್ಟ್ ಮಾಡ್ತಿರೋಂಥ ಎಲ್ಲ ಒಂದು ಶಿಕ್ಷಕ ವೃಂದದವರು ಪ್ರತಿಯೊಬ್ಬರು ಕೂಡ ಪರ್ಸ್ನಲ್ ಆಗಿ ಹೃದಯಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you so much. ತುಂಬಾ ಡಿಸಿಪ್ಲಿನ್ ಆಗಿ ತುಂಬ ಅಚ್ಚುಕಟ್ಟಾಗಿ ಬರ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಇದೇ ರೀತಿ ಎಲ್ಲ ಒಂದು ಶಿಕ್ಷಣದಲ್ಲಿ ಮುಂದುವರಿಲಿ ಅಂತ ಹೇಳ್ತಾ thank you so much. ಎಲ್ಲರಿಗೂ ಒಳ್ಳೆಯದಾಗಲಿ, thank you.
ಆತ್ಮೀಯರೇ, ನೋಡಿರಲ್ಲ, ಹಾಗೆ ಇವತ್ತಿನ ಒಂದು ಸೆಲೆಬ್ರೇಷನು ತುಂಬ ಅದ್ಭುತವಾಗಿ ಬಂದಿದೆ. ಆ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳುಗಳೆಲ್ಲ ಬೇರೆ ಬೇರೆ ವೇಷದಲ್ಲಿ ಒಂದೊಂದು ಪಾತ್ರ ಕೂಡ ಆ, ನಿಭಾಯಿಸಿದ್ದಾರೆ. ಇದಕ್ಕೆಲ್ಲ ಕೂಡ ಕಾರಣಕರ್ತರಾದ ಟೀಚರ್ಸು ಮತ್ತು ಮ್ಯಾನೇಜ್ಮೆಂಟ್ ಅವರು ಮತ್ತು ಅಲ್ಲಿ ಕೆಲಸ ಮಾಡೋಂಥ ಬ್ಯಾಕ್ ಬೋನಾಗಿ ಸಪೋರ್ಟ್ ಮಾಡೋ ಎಲ್ಲರೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳು. ಆ, ನಮ್ಮ ಮಕ್ಕಳುಗಳು ಇಷ್ಟು ಮುದ್ದಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಟೀಚರ್ಸ್ಗಳ ಶ್ರಮ, ತುಂಬ ದಿನಗಳಿಂದ ಹಾಕಿದಂಥ ಎಫರ್ಟ್ಸು ಈ ರೀತಿ ಬಂದಿದೆ. ಎಲ್ಲ ಟೀಚರ್ಸ್ಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಆ, ಹೀಗೆ ನಮ್ಮ ಮಕ್ಕಳುಗಳನ್ನ ಒಂದು ಒಳ್ಳೆಯ ಪ- ಪ್ರತಿಭಾವಂತರಾಗಿ, ಸಮಾಜದಲ್ಲಿ ಒಳ್ಳೆಯವರಾಗಿ ನಿರೂಪಿಸ್ತಾ ಇರೋಂಥವ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು. Thank you so much teachers.